ನಮಸ್ತೆ ಎಲ್ಲರಿಗೂ, ಹೂವಿನ ಲೋಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಸ್ಟಾಕ್ ರೆಡಿ ಇದೆ, ಹಾಗೆ ಇನ್ನೊಂದು ಸ್ವಲ್ಪ ಕುಚ್ಚು ಕಟ್ಟಿ ಕಂಪ್ಲೀಟ್ ಮಾಡಬೇಕಾಗಿತ್ತು, ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೂ ಎರಡು ಹೊಸ ಡಿಸೈನ್ನ ಆ್ಯಡ್ ಮಾಡಿದ್ದೀನಿ, ಯಾವ ಥರ ಇದೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ, ಕೊನೆಯವರೆಗೂ ನೋಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದನ್ನು ತುಂಬ ಸ್ಟಾಕ್ ರೆಡಿ ಇತ್ತು, ಮತ್ತು ಕುಚ್ಚು ಕಟ್ಟಿರಲಿಲ್ಲ ಸ್ವಲ್ಪ, ಅದು ಕಟ್ಬಿಟ್ಟು ಫಿನಿಷ್ ಮಾಡ್ತಾಯಿದ್ದೀನಿ. ನಾಳೆ ಕಳಿಸ್ಬೇಕು, ಪ್ಯಾಕ್ ಮಾಡಿ ಕಳಿಸ್ಬೇಕು. ಅದೇ ಕೂತ್ಕೊಂಡಿರುವಾಗ ಹಂಗೆ ವೀಡಿಯೋ ಮಾಡಿರೋದು. ಆಮೇಲೆ ನೆಕ್ಸ್ಟು ಇನ್ನೆರಡು ಬೇರೆ ಡಿಸೈನ್ ರೆಡಿ ಇದೆ, ಅದನ್ನು ತೋರಿಸ್ತೀನಿ ನೋಡಿ. ಇವಾಗ ಈ ಯೆಲ್ಲೋ ಮತ್ತು ವೈಟು, ರೆಡ್ಡು, ವೈಟ್, ಪಿಂಕು ಜಾಸ್ತಿ ಬಂದಿದೆ. ಅದೇ ಯಾವಾಗಲೂ ಕುಚ್ಚು ನಾನೇ ನೀಟಾಗಿ ಎಲ್ಲ ಈಕ್ವಲ್ ಮಾಡಿಕೊಂಡು ಕಟ್ಟೋದು ನಾನೇ. ನೋಡಿ, ಇದೆಲ್ಲ ಕಟ್ಬಿಟ್ಟು ರೆಡಿ ಮಾಡಿ ಹಾಕಿದ್ದೀನಿ. ಇಲ್ಲಿ ಕವರಲ್ಲಿರೋದು ಕುಚ್ಚೋದು, ರೆಡ್ ಕಲರ್ ಕುಚ್ಚು. ಆ ಕುಚ್ಚು ಕೂಡ ನೆಕ್ಸ್ಟ್ ಒನ್ ಟೈಮು ತೋರಿಸ್ತೀನಿ ಒಂದು ವಿಡಿಯೋದಲ್ಲಿ. ನೋಡಿ, ಈ ಥರ ಇರುತ್ತೆ. ಅದಕ್ಕೆ ನೋಡಿ, ಹೊಸ ಡಿಸೈನ್ ಹೇಳಿದೆ ಅಲ್ವಾ, ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದೀನಿ, ನಾನು ತೋರಿಸ್ತಾ ಇದ್ದೀನಿ. ಇದು ಕನಕಾಂಬ್ರ ಹೂವಿನ ಥರ ಇರುತ್ತೆ ನೋಡಿ. ಇದು ಹೊಸದಂದರೆ ಹಳೆ ಡಿಸೈನು, ಬಟ್ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಲೆಂತ್ ಇದೆ ನೋಡಿ. ಇದು ಡಬ್ಲ್ಯೂ ಕಟ್ಟಿಂಗ್ ಅಂತೀವಿ. ಇದು ಮಲ್ಲಿಗೆ ಹೂ ಥರ ಬರುತ್ತೆ, ಆದರೆ ಕಲರ್ ಕನಕಾಂಬ್ರ ಕಲರ್ ಇರೋದ್ರಿಂದ ಕನಕಾಂಬ್ರ ಕಲರ್ ಇದೆ. ಇದನ್ನು ನಾನೇ ಹೊಲಿದಿದ್ದೆ ಒಂದೆರಡು ವರ್ಷದ ಹಿಂದೆ. ಇದು ಚೆನ್ನಾಗಿತ್ತು ಅಂತ ಹಾಗೆ ಮನೇಲಿ ಇಟ್ಕೊಂಡಿದ್ದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೆಂಟರಲ್ಲಿ ಹಾಕಿರೋದು ವೈಟ್ ಕಲರು ಮೊಗ್ಗು ಥರ ಬರುತ್ತೆ, ಪ್ಲಾಸ್ಟಿಕ್ದದು ಚಕ್ರ ಮೊಗ್ಗು ಥರ. ಅದು ನನ್ನ ಮಗ ತೋರಿಸ್ತಾ ಇದ್ದೇನೆ ನೋಡಿ, ಜೂಮಲ್ಲಿ ಯಾವ ಥರ ಇದೆ ಅಂತ. ಒರಿಜಿನಲ್ ಫ್ಲವರ್ ಥರ ಇರುತ್ತೆ ನೋಡೋಕ್ಕೆ. ನೋಡಿ, ಕೆಳಗಡೆ ಹಾಕ್ಬಿಟ್ಟು ಎಲ್ಲ ತೋರಿಸ್ತಾ ಇದ್ದಾನೆ ನನ್ನ ಮಗ. ಇವಾಗ ನೋಡಿ ಇನ್ನೊಂದು, ಇದು ಇನ್ನೊಂದು ಥರ ಡಿಸೈನ್. ಇದು ರೆಕ್ಟ್ಯಾಂಗಲ್ ಶೇಪಲ್ಲ, ಇದು ಓವಲ್ ಶೇಪಲ್ಲಿ ಬಂದಿರುತ್ತೆ. ಈ ಪೆಟಲ್ಸು ಎಲ್ಲ ಎಷ್ಟು ಕಟ್ಟಿಂಗ್ಸ್ ಇದೆಯೋ ಅಷ್ಟು ಕಟ್ಟಿಂಗ್ಸ್ ಪೆಟಲ್ಸು ಒಂದಿನ ಇಟ್ಬಿಟ್ಟು ನೀಟಾಗಿ ತೋರಿಸ್ತೀನಿ ಕಟ್ಟಿಂಗ್ಸ್ ಯಾವ್ಯಾವ ಥರ ಬಂದಿರುತ್ತೆ ಅಂತ. ಈಗ ಜೂಮಲ್ಲಿ ನೋಡಿ ಓವಲ್ ಶೇಪಲ್ಲಿದೆ ಯಾವ ಥರ ಅಂತ. ಇದನ್ನು ದೋಸೆ ಥರ ಮಡಚಿರ್ತಾರೆ ಈ ಕಡೆಗೆ ಈ ಕಡೆಗೆ, ಅದಕ್ಕೆ ಇದನ್ನು ದೋಸೆ ಫೋಲ್ಡಿಂಗ್ ಅಂತಾರೆ. ಇದೂ ಅಷ್ಟೇ, ಇದು ತುಂಬ ಹಳೆಯ ಡಿಸೈನ್ ಇದು.
ಕಲರ್ ನೋಡಿ. ಆಮೇಲೆ ಈ ಥರ ಇದರಲ್ಲಿ ರೋಸ್, ಗೋಲ್ಡ್ ಕಲರು ರೋಸ್ ಹಾಕ್ಸಿದ್ದೀವಿ ನೋಡಿ. ಇದನ್ನು ಅಷ್ಟೇ ಗೋಲ್ಡ್ ಕಲರ್ದು ಲೇಸಲ್ಲಿ ರೋಸ್ ಮಾಡಿಕೊಡ್ತಾರೆ. ಆ ರೋಸ್ನ ಸೆಂಟ್ರಲ್ಲಿ ಹಾಕ್ಸಿದ್ದೀವಿ. ತೋರಿಸ್ತಾನೆ ನೋಡಿ ನನ್ನ ಮಗ ರೋಸು. ಇಲ್ಲೂ ಕುಚ್ಚಿಗೂ ಒಂದು ರೋಸ್ ಹಾಕ್ಸಿದ್ದೀವಿ ನೋಡಿ. ಇದು ಕಲರ್ ಬಂದು ಲೈಟಾಗಿ ಮಜೆಂಟ ಕಲರ್ ಟೈಪ್ ಪಿಂಕು ಮತ್ತು ವೈಟು ಕಾಂಬಿನೇಷನಲ್ಲಿ ಮಾಡಿಸಿರೋದು. ಇದು ಬಂದು ಬಾಗಿಲಿಗೆ ಹಾಕೋದು ತೋರಣ ಸೆಟ್ಟೇನೆ ನೋಡಿ. ಫುಲ್ ತೋರಿಸ್ತಾ ಇದ್ದೇನೆ ಇವಾಗ ನೋಡಿ. ಕೆಳಗಡೆ ಇನ್ನೊಂದು ಸತಿ ಜೂಮಲ್ಲಿ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಇರುತ್ತೆ. ಇದು ಒಂಥರ ಡಿಸೈನ್. ಇದೆರಡು ಡಿಸೈನ್ ನಾನು ಹೇಳಿದ್ದು. ನಾನಿವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಿರೋದು ಹೊಸ ಡಿಸೈನು, ಬಟ್ ಇದು ಹಳೇದು ಒಂದು ವರ್ಷದ್ದು ಹಿಂದೆ ಬರ್ತಾ ಇತ್ತಿತ್ತು, ಜಾಸ್ತಿ ಬರ್ತಾ ಇತ್ತಿದ್ದು. ಇವಾಗ ನಾನು ಇವಾಗ ಮಾಡಿಸ್ತೀನಲ್ವ ರೆಕ್ಟ್ಯಾಂಗಲ್ ಶೇಪ್ ಬಾಕ್ಸು, ಅದೇ ಜಾಸ್ತಿ ರನ್ನಿಂಗಲ್ಲಿರೋದು ನೋಡಿ. ಇದನ್ನು ಎತ್ತಿಕ್ತಾ ಇದ್ದೀನಿ ಇವಾಗ. ಇದು ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಬಂದಿದೆ ಇದು. ಇದು ಮಾಡಿಸಿ ಎರಡು ವರ್ಷ ಆಗಿರ್ಬೋದು, ಆದರೆ ನೋಡಿ ಏನೂ ಆಗಿಲ್ಲ. ನಾನು ಇದನ್ನು ದೇವ್ರ ಮನೆಗೆ ಅಂತ ಹಾಕಿದ್ದೆ, ನಾನೇ ಮಾಡಿದ್ದೆ ಇದನ್ನು. ಡಬ್ಲ್ಯೂ ಕಟ್ಟಿಂಗ್ ಇದು ಮಲ್ಲಿಗೆ ಹೂವು ಥರದ್ದೇ ಬರುತ್ತೆ, ಕನಕಾಂಬರ ಕಲರಲ್ಲಿ. ಹಬ್ಬ ಇದೆ ಅಲ್ವಾ ಅಂತ ತೆಗೆದ್ಬಿಟ್ಟು ವಾಶ್ ಮಾಡಿದ್ದೆ. ವಾಶ್ ಮಾಡಿದ ಮೇಲೂ ಈ ಥರ ಡಿಸೈನ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನು ಒಂದಿನ ಮಾಡೋದು ತೋರಿಸ್ತೀನಿ ಯಾವ ಥರ ಇದು ಫೋಲ್ಡ್ ಮಾಡಬೇಕು ಅಂತ. ಇದು ತುಂಬ ಕಷ್ಟ ಏನಿಲ್ಲ, ತುಂಬ ಆರಾಮಾಗಿ ಫೋಲ್ಡ್ ಮಾಡ್ಬೋದು. ಇವಾಗ ಮಾಡಿಸ್ತಿರೋದು ಬಾಕ್ಸ್ ಬಂದು ತುಂಬ ಕಷ್ಟ, ನೀಟಾಗಿ ಮಡಚಬೇಕು, ಇಲ್ಲಾಂದರೆ ಜಾರ್ಕೊಂಡ್ರೆ ಫಿನಿಶಿಂಗ್ ಬರಲ್ಲ. ಇದು ಸ್ವಲ್ಪ ಈಸಿನೇ. ಇವಾಗ ನೋಡಿ ಕುಚ್ಚು ತೋರಿಸ್ತಾ ಇದ್ದೀನಿ. ಇದು ಕಲರ್ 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 ಕುಚ್ಚು ಬರುತ್ತೆ. ಇವಾಗ ನಾನು ಕುಚ್ಚು ಕಟ್ಬಿಟ್ಟು ಫಿನಿಶ್ ಮಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೆ ಹಾಗೆ ತೋರಿಸ್ತಾ ಇದ್ದೀನಿ.
ಇದಕ್ಕೆ ಪರ್ಲ್ ಕೂಡ ಹಾಕಿಸ್ಬೋದು. ನಾವು ಸುಗಂಧರಾಜ್ ಹಾಕ್ಸಿದ್ದೀವಿ. ಅದು ಸುಗಂಧರಾಜ್ ಏನಕ್ಕೆ ಅಂತೀವಿ ಅಂದರೆ ಅದು ನೋಡೋಕ್ಕೆ ಸುಗಂಧರಾಜ್ ಥರನೇ ಇರುತ್ತೆ, ಪ್ಲಾಸ್ಟಿಕ್ ಅದು. ಸುಗಂಧರಾಜ್ ಹಾಕಿಸ್ಬಿಟ್ಟು ಕುಚ್ಚು ಮಾಡಿರ್ತೀವಿ. ಇದು ನೋಡಿ 4 ಕಲರ್ ಮಿಕ್ಸ್ ಮಾಡಿದ್ದೀವಿ. ಇದು ಮಲ್ಟಿ ಕಲರ್ ಸೆಟ್ಗೆ. ಇದು ನೋಡಿ ಇಟ್ಕೊಂಡ್ಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸುತ್ತೆ. ಇದು ಮಲ್ಟಿ ಕಲರ್ಗೆ. ಅಲ್ಲಿ ಯೆಲ್ಲೋ ಕಲರ್ ಇದೆ ಅಲ್ವಾ, ಅದು ಯೆಲ್ಲೋ ಕಲರ್ ಸೆಟ್ಗೆ ಕಟ್ಬಿಟ್ಟು ಹಾಕಿದ್ದೀನಿ ನಾನು. ಆ ಕಡೆಗೆ ಎಲ್ಲ ರೆಡಿ ಮಾಡಿದ್ದೀನಿ. ನೋಡಿ ಈ ಥರ ಇರುತ್ತೆ. ನೋಡಿ ಫುಲ್ ಕಂಪ್ಲೀಟ್ ಆದಮೇಲೆ ಈ ಥರ ಇರುತ್ತೆ. ಅಂದರೆ ಕುಚ್ಚು ಈ ಥರ ಇರುತ್ತೆ. ನಾನು ಕಟ್ಟಬೇಕದು ಸೆಟ್ಗೆ. Thank you ಎಲ್ಲರಿಗೂ, ಧನ್ಯವಾದಗಳು.